ಹಲೋಪ್ಪ.
ಹಲೋ ಅವ್ವ, ಎಲ್ಲಿದ್ರಿ? ಮನ್ಯಾಗ ಯಾರು ಇಲ್ಲಲ್ಲ?
ನಾವು ಜಾತ್ರೆಗೆ ಹೋಗ್ಯಪ್ಪ.
ಜಾತ್ರೆಗೆ ಹೋಗಿರ?
ಹ್ಞೂನಪ್ಪ.
ಬರೋದು ಯಾವಾಗ?
ಬರುದೇನ ನಾಲ್ಕೈದು ದಿನ ಹಾಕಂದ್ ನೋಡಪ್ಪ.
ಒಟ್ರು ಹೋಗಿರೇನು?
ಹ್ಞೂ, ಹೊಸರೋಗೆ ರೊಟ್ಟಿ ಪಲ್ಯ ಅಲ್ಲೇ ಇಟ್ಟಿ ನೋಡ್ತೀನಿ.
ಏನು ಮಾಡ್ಯಾರು ಅಡಿಗೆ? ಏನು ಕುದಿಯೋ ಮರ. ಸ್ವಿಚ್ ಆಗೈತಿ, ಇದಕ್ಕೇನಾಯ್ತು ಮರ? ಫ್ಯಾನ್ ಒಂದಲ್ಲ ಒಂದು ಕಾಡ್ತ. ಬ್ಯಾಸ್ಗ್ಯಾಗ ಮೊದಲೇ ನೀರು ಇಳಿ ಆಗ್ತದ. ಅದು ರಿಪೇರಿ ಮಾಡುತ್ತಾನ ಸಮಾಧಾನ ಆಗಲಿಲ್ಲ. 1947 ಹೇಳ್ತೇನೆ ನಮ್ಮ ಅಪ್ಪಗೊಂದು ಎಸಿ ಕುಂದರ್ಸು, ಎಸಿ ಕುಂದರ್ಸು ಅಂತ ಹೇಳಿ. ನನ್ನ ಮಾತು ಯಾರು ಕೇಳಂಗಿಲ್ಲ. ಎಲ್ಲ ಡಬ್ಬ ಫ್ಯಾನ್ ರಿಪೇರಿ ಮಾಡ್ಕೋತ ನಾವು. ನನಗೂ ಕೆಲವೊಂದು ಸಲ ಅನಿಸ್ತಿರ್ತದ ನನಗೆ, ನಾ ನಾರ್ಮಲ್ ಮನುಷ್ಯ ಇಲ್ಲ, ನನ್ನೊಳಗೊಬ್ಬ ಸೈಂಟಿಸ್ಟ್ ಅದಾನ. ನನಗೂ ಸಣ್ಣವಿದ್ದಾಗ ಏನ್ರಿ ಇವರು ಇಂಗ್ಲೀಷ್ ಮೀಡಿಯಮ್ ಶಾಲೆಗೆ ಎಲ್ಲರ ಹಾಕಿದ್ರೆ ನಾನು ವಿಜ್ಞಾನ ಹಾಕಿದ್ನೇನೋ ಅಥವಾ ಅನಿಸ್ತಿರ್ತದೆ. ಅವಾಗ ನೋಡಿ ಇಲ್ಲಿ ಹಾನ್ ಹಗಳ ಹತ್ಲಿಲ್ಲ ಫ್ಯಾನ, ಈಗ ರೆಡಿ ಅನಿಸ್ತಿರ್ತಾವ. ಕರೆಂಟ್ ಮನುಷ್ಯನ. ಬಡ್ರು ಮನೆ.
ಆರಾಮ್ಸೆ ನಿದ್ದೆ ಮಾಡಿಬಿಡುವೆ ಅಪ್ಪ. ಮಕ್ಕೊಂಬಿಡು ಮಮ್ಮರೆ, ಫ್ಯಾನ್ ಹಚ್ಕೊಂಡು. ಏನಾಯ್ತು? ಮನೇನ ಸುಟ್ಟಕ್ಕಿತ್ತಲ್ಲ ಮರೆ, ಸತ್ರ ಅವನ ಕೇಳ, ನಮ್ಮ ಫೋನ್ ಮಾಡ್ತೀನಿ. ಅದು ಫ್ಯಾನ್ ಹಚ್ಚಕ್ ಹೋಗಿದೆ, ಸ್ವಲ್ಪ ಮನೆ ಬೆಂಕಿ ಹತ್ಬಿಡ್ತಾವ.
ಏನಾರ ಕಾರ್ಬಾರ್ ಮಾಡ್ತಲ್ಲ ಆಟೆ, ಹಂಗ್ಯಾಕ್ ಮಾಡಕ್ ಹೋಗಿದ್ದೆ ಅದನ್ನ? ಎಲ್ಲಿ ಹತ್ತದ ನೋಡು.
ಅದು ರಿಪೇರಿ ಮಾಡಕ್ ಹೋಗಿದೆ ಫ್ಯಾನ.
ಸುಮ್ ಕುಂದಿರ್ಬೇಕಿಲ್ಲ, ಅದ್ಯಾಕ್ ಮಾಡಕ್ ಹೋಗು ಕಾರ್ಬಾರ?
ಫ್ಯಾನ್ ರಿಪೇರಿ ಮಾಡಕ್ ಹೋದೆ, ಅದು ಬೆಂಕಿ ಹತ್ಕೊಂಡ್ಬಿಡ್ತು.
ನನ್ನ ಹಾಟಿಯ ಒಯ್ದು ಎಲ್ಲಿ ಹತ್ತದ ನೋಡಿ, ಅವ್ರು ಆಂಬುಲೆನ್ಸ್ ಫೋನ್ ಮಾಡು.
ಇಲ್ಲ, ಆಫ್ ಆಗ್ಯದ ಈಗ.
ಹ್ಮ್ ಹ್ಮ್.
ಈಗ ಬಂದಾಯ್ತು. ಅವನು ಯಾರೇನು ಮಾಡ್ಬೇಕು ಅದೇ ಮಾಡ್ಬೇಕು. ಎಲೆಕ್ಟ್ರಿಷಿಯನ್ ರಿಪೇರಿ ಮಾಡ್ಬೇಕು, ಪೇಂಟ್ರ್ ಪೇಂಟ್ ಮಾಡ್ಬೇಕು, ಆ್ಯಕ್ಟರ್ ಆ್ಯಕ್ಟಿಂಗ್ ಮಾಡ್ಬೇಕು. ಏನೂ ಗೊತ್ತಿಲ್ಲ, ಎಲ್ಲ ಮಾಡ್ತಿದ್ದೆ. ಮರಳಿ ಬಾರದ ಊರಿಗೆ ಅಣ್ಣ ಹೋಗೋನೆ ಹೋಗೋನೆ. ಅವನವನು ಹೊರಗೆ ಮಕ್ಕಳು ಗಾಳಿ ಐತಂದ್ರೆ ಗಾಳಿನೂ ಇಲ್ಲ, ಸೊಳ್ಳೆ ಕಿರಿಕಿರಿ. ಈಗ ಕಳ್ಳರು ಬೇರೆ ಬಂದಾರತ್ತ. ಮನ್ಯಾಗ ಏನಿಲ್ಲ ಅಂದ್ರೆ ನನಗೆ ಹೊಡೆದ್ರಿ ಏನು ಮಾಡಲ? ಕಲ್ವೆ ತಿಲ್ಲಿ ತೆಗೆದು ಅದು ಹಂಚ್ಕಿ ಒಳಗೆ ಪ್ಯಾನ್ರ ಹೆಂಗೆ ಆಗತ್ತದ? ಹೇಗಪ್ಪ, ಒಳಗೆ ಮಕ್ಕಳು ಮತ್ತೇನು ಮಾಡ್ತಿ? ಏನು ಹೋದ್ನಪ್ಪ ನಾನು? ಏನು ಕುದಿ ಆಗ್ತದ ಮರೆ, ಸ್ವಲ್ಪ ಪ್ಯಾನ್ ಹಚ್ಚು. ಫ್ಯಾನಾಗ ಏನು ಇರ್ಲಿಕ್ಕಿಂತ ಶೆಡ್ನಾಗ ಎಂತ ಹಣೆ ಬರಪ್ಪ ನಂದು. ಅಯ್ಯಪ್ಪ, ಏನು ಗತಿ ಮಾಡಲೆ?
ಲಾ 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 ಲಾ. ಮಾಮ, ಮಾಮ, ಮಾಮ.
ಏಯ್ ಸಂಜನಾ, ಏ ಸಂಜನಾ.
ಮಗಳ.
ಮಾಮ.
ಮಗಳ, ಏನ್ ಮಾಡ್ತಾರೆ ನನ್ನ ಮಗಳಿಗೆ?
ಏನ ಮಾಡಿಲ್ಲ ಮಾಮನ.
ಮತ್ತೆ ಹಿಂಗ್ಯಾಕ್ ಬಿದ್ದಾಳ ಆಕಿ? ಯಾವ ಬೇ ಮಗಳ, ಏನು ಹಿಂಗ್ಯಾಕ್ ಬಿದ್ದಿ? ಏನು ಒಲೆ ಚೊಡ್ಡಿದು?
ಯಾಕೆ ಮಾಮ, ಆಕಿನ ಕಳಿಸಿದಿ?
ಏ ಮನೆ ಕಂಡಾಪಟ್ಟಿ ಬ್ಯಾಸ್ಗಿ ಬಿಸಿಲ, ಪ್ಯಾನ್ ಕೆಟ್ಟದ, ರಿಪೇರಿ ಮಾಡ್ತಾನ ನಾ ಕಳ್ಸಿನಿ, ಈಗ ಬಂದಿಲ್ಲಿ ಬಿದ್ದಾಳ ಇಲ್ಲಿ.
ಯಾಕೆ ಬಿದ್ದಿ?
ಅದು ಅದು
ಏನ್ ಮಾಡಿ ಒಲೆ ನನ್ನ ಮಗಳಿಗೆ?
ನಾ ಏನ್ ಮಾಡ್ಲಿ ಮಾಮ, ಬಂದ್ಲು ತಾನೇ ಚಲಿ ಸುತ್ತ ಬಿದ್ಲು, ಕರ್ಕೊಂಡ್ ಹೊಂಟಾಳ. ಕಿತ್ ಕಿತ್ ಆಗಿರ್ಬೇಕು, ಚೆಕ್ ಮಾಡ್ತು. ಏನೈತಿ ಈಗ?
ಪ್ಯಾನ್ ಒಲೆ, ಪ್ಯಾನ್ ಕೆಟ್ಟದ ಮನ್ಯಾಗ.
ಬರ್ತ ನಡಿ, ಪ್ಯಾಂಟ್ ಹಂಗೆ ಹಾಕೊಂಡ್ ಬರ್ತ ನಡಿ.
ಹಂಗೆ ಬರಬೇಡ, ಹಾಕೊಂಬಾ.
ಅದು ಆಂಡ್ರಾಯ್ಡ್ ಮಾಮ.
ನೋಡು, ಆಮೇಲೆ ಫೋನ್ ಪೇ ಮಾಡ್ತೀನಿ ತಗೋ.
ಹ್ಞೂ.
ಏನು ಒಲೆ?
ಬ್ಯಾಚುಲರ್ ಸುಮ್ಮನೆ ಆಗಿದ್ದಾಗ ಬಾಗಲ ಬಡದ್ ಬಾ ಅಂತ ಹೇಳು.
ಏನೇನ?
ಯಾಕೆ ಅವ್ರು ಯಾರು ಬರ್ತಾರಂತ ಮೊದಲೇ ಗೊತ್ತಿಲ್ಲ. ಬಂದ್ ಕೇಸಿನ ರೂಮ್ ಒಳಗೆ ಕೇಸಿನ ಮತ್ತೆ ವಾಮಿಟ್ ಮಾಡ್ಕೊಳ್ಳೋದು ನೋಡಿ, ವಾಮಿಟ್ ಮಾಡ್ಕೊಳತ್ತೆ. ಇನ್ನು ಏನೋ ಅಂತಾರಲ್ಲ ಗತಿ ಏನು. ಮಮ್ಮ, ಸ್ಕ್ರೂ ಡ್ರೈವರ್ ತಂದಿ, ನಿನ್ನ ಮಗಳೆಲ್ಲದಳ?
ಬಾರೋ. ಎಲ್ಲಿದಾಳ? ಬಾ, ಒಳಗೆ ಬಾ.
ಹಾಂ, ಆದ್ ಮಾಮ, ಏನು ಪ್ಯಾನ್ ಇದ?
ನೋಡು ಮರ, ಇದೇ ಪ್ಯಾನ. ಏನ್ ಮಾಡಿ ಒಲೆ ಆಕಿ ನೋಡಿ ನೋಡದ.
ಏನೋ ಮಾಡೇ ಇಲ್ಲ ಮಾಮ, ಏನೋ ಮಾಡಿ ನೋಡಿದ ಮೇಲೆ ನೋಡಿದ್ರೆ ಈ ನಮ್ನಿ ಮಾಡತ್
ಈಗ ಹೊಟ್ಟೆ ನೋಡ, ಹಂಗೆ ಮಾಡ್ತಾವ ನೋಡಿ.
ಹೊಗಿ ಸುತ್ತದಲ್ಲ ನಮ್ಮ ಪ್ಯಾನ್ ಏನು ಹೊರಸ್ತಿಲ್ಲ ನೀ. ಏನಾಗ್ಯದ ಪ್ಯಾನ್ ಹೇಳು?
ಪ್ಯಾನ ಒಟ್ಟ ಹತ್ತದು ಹಾಳು ಮಾಡ್ತದೋ.
ಇದು ಹೊಗಿ ಸುತ್ತದಲ್ಲ ಮಾಮ, ಕಸಬರ್ದ ಥೂ.
ನೋಡಪ್ಪ.
ನಿನ್ನ ಮಾರಿಗೆ ನೋಡ್ಕೊ ಮಾಮ, ನಿನ್ನ ಮಾರಿಗೆ ಹೊಡ್ಕೊಂಡೆ ಹೊಲ್ ಬಿಡು. ಗಿಡ ತಳಗಿಡಪ್ಪ.
ಎಲೇ, ಚೊಟ್ಟಿನ ಹಾಕೋಲೆ.
ಮಾಮ, ಅಲ್ಲೇ ಯಾಕೆ ನೋಡ್ತೀವಿ? ಅಲ್ಲಿ ನೋಡು ಮಾಮ.
ಕಣ್ಣು ಹಾಕೋ.
ಅಲ್ಲೇ ಹೊಕ್ಕ ಕಣ್ಣ.
ಮಾಡು.
ಮಾಮ, ಕೈ ಹಚ್ಚಿದ ಮಾ, ಬರೇ ಕೈ ಹಚ್ಚಿದ್ದೆ ಮಾಮನ.
ಎಲ್ಲ ಇದು ಒಂದೇ ಪ್ಯಾನ್ ಒಲೆ. ಕೈ ಹಚ್ಚಿದ್ರೆ ಬೆಂಕಿ. ಏನ್ ಮಾಡ್ತ ಒಲೆ? ಒಂದೇ ಪ್ಯಾನ್ ಒಲೆ.
ಮಾಮ, ನಾ ಏನು ಮಾಡಿ ಮಾಮ? ಕೈ ಹಚ್ಚಾಕ ಹೋದೆ, ನಾ ಏನು ಮಾಡಲ್ಲ.
ಇದೇ ಪ್ಯಾನ್ ಹಾಕ್ಸ್ಬೇಕಾದ್ರೆ 10 ವರ್ಷ ತೊಗೊಂಡಿದ್ದೇನ ಮಗಳ. ನೋಡ ಏನ್ ಮಾಡಿ.
ಏನಾಯ್ತಪ್ಪ?
ನನ್ನ ಪ್ಯಾನ್ಗೆ ಏನು ಮಾಡಿ ಒಲೆ?
ಮನೆ ತಕ ಬಂದು ರಿಪೇರಿ ಮಾಡ್ಬತ್ತ ಗೊತ್ತಿಲ್ಲ ಅಂದ್ರೆ ಬರ್ಬಾರ್ದಿತ್ತು.
ರಿಪೇರಿ ಮಾಡಕ್ ಬರಲ್ಲ, ಬಿಡಕ್ ಬರಲ್ಲ ಮಂಗ್ಯಾನ ಮಗನಿಗೆ. ನಡೆ.
ನೀನೇ ಬಂದು ಇಲ್ಲಿ ಮಕ್ಕೊಂದಾಗ ಎಬ್ಸಿರಿ ಆಕಿ.
ನೀನು ಬಂತ ನೋಡಿಕಿನ.
ಆಕಿ ಏನು ಮಾಡ್ಲಾರ ವಾಮಿಟ್ ಮಾಡ್ಕೋತಾಳ ಆಕಿ.
ನಡಿ ಏಯ್.
ಏ ಯಪ್ಪ, ಇದ್ದಿದ್ ಪ್ಯಾನ್ ಒಂದ್ ಹಾಳು ಮಾಡಿಟ್ರಲ್ಲ.
ನಾ ಹಾಳು ಏನಾಯ್ತು?
ಓ, ಏನ ಆಗ್ಯದಪ್ಪ ಕದ್ಲ, ಏನ ಮಾಡಿ ನಿಮ್ಮ ಮತ್ತೇನು ಆಗ್ಬೇಕು ಮಗನೇ, ನೋಡಿ ನಿನ್ಗೆ ಹೇಳ್ತೀನಿ.
ಹೋಗೋ ಮಮ್ಮ ಹೋಗು. ಮನೆ ತಕ ಬಂದು ಪ್ಯಾನ್ ರಿಪೇರಿ ನೋಡೋದು ಇದು ಟೈಮ್ ಮಕ್ಕೊಂದು ನನಗೆ ಎಬ್ಬಿಸ್ಕೇಶನ್.
ಅವಾಗ ಏನು ಮಾಡಿ ಮಗನೇ ನೀ ನೋಡಿನ.
ಹೋಗೋ ಮರ ಹೋಗು. ಅರ್ಧಂಬರ್ಧ ITI ಕಲ್ತವ್ರು ನೀವು. ನಾ ಎಲೆಕ್ಟ್ರಿಷಿಯನ್ ಇಂಜಿನಿಯರ್ ಮಾಡ್ದವ್ ನಾನು. ಮತ್ತು ನಮ್ಮ ರಿಪೇರಿ ಮಾಡತ್ತೆ ಕರಿತಾರ ಖರ್ಚು. ನಾ ಬಂದಿದ್ದೆ ನಿಮ್ಮ ಮನೆಗೆ ರಿಪೇರಿ ಮಾಡಿ ಕೊಡ್ತೀನಿ ಪ್ಯಾನ್ ಅಂತೇಳಿ. ಖರ್ಚು ಕೇಸಿ ಮತ್ತೆ ನಾಟಕ ಮಾಡ್ತೀರಿ ನನಗೆ. ನಾ ನಮ್ಮದೇ ಪ್ಯಾನ್ ಹೊಯ್ಕೋತೋಗ್ಯದಿಲ್ಲ, ಪ್ಯಾನ್ ಹತ್ತಲ್ತು ಅಂತಾರಲ್ಲ. ನಮ್ಮ ಕಿರಿಕಿರಿ ನಾವು ಇರ್ತೇವೆ ಬಂದು ಕೇಸಿ. ಇವ ಹಬ್ಬ ಹಚ್ಚಿದ ನಮ್ಮ ತಲೆ ತಿನ್ನಕ್ಕೆ ಹಚ್ತಾರೆ, ನಮ್ಗೆ ಬೇರೆ ಅದಕ್ಕೆ ಹಚ್ಚಲ್ಲ ಯಾರು. ಹಲೋ ಹೇಳಪ್ಪ.
ಹಲೋ ದೋಸ್ತ, ಎಲ್ಲಿದಿ?
ಮನ್ಯಾಗ ಅದೀನಪ್ಪ.
ಮನ್ಯಾಗಿದ್ಯಾ? ಫುಲ್.
ಏ ರೊಕ್ಕ ಗಿಕ್ಕ ಕೇಳಬಾರ್ದು, ರೊಕ್ಕ ಇಲ್ಲ ನನ್ನ ಕಡೆ. ಏನು ಹೇಳ್ತೀನಿ, ರೊಕ್ಕ ಇಲ್ಲ ನನ್ನ ಕಡೆ, ಮೊದ್ಲೇ ಹೇಳ್ತೀನ.
ಏಯ್, ರೊಕ್ಕ ಕೈಲಿ ಕೇಳು ಮಾರ್ರೆ ನಿನಗೆ.
ಹಾಂ, ಏನಾಯ್ತು ಹೇಳು.
ಫುಲ್ ಗಿಚ್ಚ ರೆಡಿಯಾಗಿ ಒಂದು ಲೊಕೇಶನ್ ಹೇಳ್ತೀನಿ, ಅಲ್ಲಿ ಬಂದ್ಬಿಡು.
ಎಲ್ಲಿ ಲೊಕೇಶನ್ಕ?
ಹಾ, ಬರ್ತಡೇ ಪಾರ್ಟಿ ಐತಿ, ಬಿರಿಯಾನಿ ಐತಿ, ಎಣ್ಣೆ ಐತಿ, ಎಷ್ಟ್ ಬೇಕಾದಷ್ಟು ಕುಡಿ. ನಿನ್ ಜೀವನದಾಗೆ ನೋಡಿರ್ಬಾರ್ದು ಇಂಥ ಪಾರ್ಟಿ.
ಸರಿ ಬಂದಪ್ಪಿ.
ಅಲ್ರಿ, ಮೊದ್ಲೇ ಬಿರಿಯಾನಿ ಪಿರಿಯಾನಿ ನೋಡಿರಂಗಿಲ್ಲ ನೀವು.
ನಿನ್ನಂಥ ನಿನ್ನಂಥ ದೋಸ್ತನ ಪಡೆಯಕ್ಕೆ ಪುಣ್ಯ ಮಾಡಿ ಇಲ್ಲೇನಾ? ಏಯ್ ಲವ್ you love you ಬಂದೆ.
ಹಾ, ಅದಕ್ಕೆ ಬಂದ್ಬಿಡು. ಹಾ.
ಇವತ್ತು ನನ್ನ ಮಗನ ಬರ್ತಡೇ.
ನಮಸ್ಕಾರ ರೀ MLA ಆಡ್ಬಿದ್ದೀರಿ.
ನಮಸ್ಕಾರ ನಮಸ್ಕಾರ ರೀ, ಆರಾಮ್ ರೀ?
ಹಾಂ, ಆರಾಮ.
ಬರ್ರಿ. ಹಾ ಸರಿ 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 ಸರಿ, ಬರ್ರಿ ಬರ್ರಿ, ಎಲ್ಲರೂ ಬರ್ರಿ ಸರ್, ಎಲ್ಲರೂ ಕರ್ಕೊಂಬರ್ರಿ. ಆಯ್ತು ರೀ, ಆಯ್ತು ಆಯ್ತು.
ಏ ಬ್ಯಾಡ್ರಿ.
ಇವತ್ತು ನನ್ನ ಮಗನ ಬರ್ತಡೇ ಐತ್ರಿ.
ಒಬ್ಬ
ಹಾಂ ರೀ, ಹಾಂ ರೀ, ಹೇಳೀನಿ ಹೇಳೀನಿ.
ಸೈಡ್ ಹೋಗಿ, ಸೈಡ್ ಹೋಗು.
ತಡಿ, ಅಂಬಾನಿಗೆ ಹಚ್ಚಿ.
ಮಲೆ ಮಲೆ ಬರ್ತಾನೆ, ವಿಜಯ್ ಮಲ್ಯ ಬರ್ತಾನೆ ರೀ.
ಹಲೋ,
ಅಟ್ಟೆ ಅಟ್ಟೆ ಖುಷಿ ಪಡ್ಬೇಕ್ರಿ ಮನುಷ್ಯ, ಅಲ್ಪ ತೃಪ್ತ.
ಏ ಅಂಬಾನಿ, ಏ ಕೊಡಿ, ನನ್ನ ಮಗನ ಬರ್ತಡೇ ಲೇ ಇವತ್ತೆ. ಹಾ ಬಂದ್ಬಿಡು, ಜೆಟ್ ಬುಕ್ ಮಾಡಿ ನಿನಗ.
ಅಂಬಾನಿ ಅದನ್ರಿ, ಏ ಕೋಡಿ ಅಲ್ಲ.
ಗಂಡದನ್ ಬಿಡಪ್ಪ.
ಮಟ ಮಟ ಮಧ್ಯಾಹ್ನ ಯಾರು ರಾತ್ರಿ ಮಾಡ್ತಾರೆ ಇವರು?
ಏ ಅವ್ರು ಜೋರು ಪಾರ್ಟಿ, ರಿಚ್ ಪಾರ್ಟಿ ಅದ.
ಹೌದಾ?
ಮನ್ನಗಂಡ ಬಿರಿಯಾನಿ ಮಾಡ್ಯಾರ ಮನ್ನಗಂಡ.
ಯಾವ ನಮ್ ಪರಿಚಯ ಇಲ್ಲಲ್ಲ ಅವರು.
ಏ ನನ್ನ ಪರಿಚಯ ಅದ್ರ ಬಾ, ನನ್ನ ಪರಿಚಯ ಇದ್ರೆ ನಿನ್ನ ಪರಿಚಯ ಇದ್ದಂಗೆ.
ನನಗೆ ಕೆಲವೊಂದ್ಸಲ ಏನು ಅನಿಸ್ತಂದ್ರ, ಹೋದ ಜನ್ಮದಾಗ ನಾನೇನು ಅಣ್ತಂಬ್ರಾಗಿದ್ರೆ ಅನಿಸ್ತದ ನನಗೆ. ಇಷ್ಟು ಹೆಲ್ಪ್ ಮಾಡ್ತೀವಲ್ಲ ಒಮ್ಮೆ ಒಮ್ಮೆ ಇಂಥವೆಲ್ಲ ಎಣ್ಣೆ ಅವೆಲ್ಲ ಮನ್ಸು ಹ್ಯಾಂಗ ನೀನು ಋಣ ಹೆಂಗೆ ತೀರಿಸಲ್ಲ?
ಇಲ್ಲ ಹಂಗೆ. ಏ ಬ್ಯಾಡ ಮರಿ, ನನ್ನ ಋಣ ಯಾಕೆ ತೀರಿಸ್ತಿ? ಮನ್ಗಂಡ ಫಸ್ಟ್ ಕ್ಲಾಸ್ ದೊಡ್ಡ ದೊಡ್ಡ ಬಿರಿಯಾನಿ ತರ್ಸ್ಯಾರ, ನಿನ್ನೆ ಶಿಸ್ತು ಹೊಡ್ಯಾತಿತ್ತು.
ಹ್ಞೂ.
ಯಪ್ಪ, ಏನು ಈ ನಮೂನಿ ಶೆಕೆ ಆಗತ್ತದ?
ಹಾ,
ಕೂಲರ್ ತರ್ಸು ಮರೆ.
AC bus ಯಾಕ್ರಿ? ಏನು
ಇಲ್ಲಿ ಓಪನ್ದಾಗ AC ಹಾಕಾಕ್ ಬರಲ್ಲ, ಕೂಲರ್ ತರ್ತೀನಿ ಅಪ್ಪಾಜಿ.
ಸರ್ ಸರ್
ಅನ್ನ ಕೊಡೋ ಭೂಮಿನು.
ಜಲ್ದಿ ಜಲ್ದಿ.
ಬರ್ತಾ ತಡಿಯಪ್ಪ, ಕೇಕ್ ಕಟ್ ಅಂದಾಗೆಲ್ಲ ಎಲ್ಲ ಹೇಳಿನಿ, ಎಲ್ಲಾನು ಅನುಕೂಲ ಐತಿ, ಏನ್ ತಲೆ ಕೆಡಿಸೋಬೇಡ.
ಅದು ಕಾಕ ಇದು ಹೇಳಿ.
ಏನ
ಓ ಬಾಂಬೆದಿಂದ ಡ್ಯಾನ್ಸ್ ಮಾಡೋರು ಬರ್ತಾರೆ. ಅವ್ರಪ್ಪರ್ ಇವರು.
ಆ ಏರ್ ಕೂಲರ್ ಹಾಕೊಂಬಂದ್ ಬಿಡಪ್ಪ.
ಇವ್ರಪ್ಪ
ಅವ್ರಪ್ಪರ್ ಇವರು.
ಏನಾಯ್ತು? ಏ ಇರ್ಲಿ ಬಿಡಪ್ಪ.
ಕೇಕದ ಹೇಳಿಲ್ಲನ್ರಿ?
ಅಪ್ಪಾಜಿ ಕೇಕ್ ಹೇಳಿಲ್ಲ?
ಎಲ್ಲಿ ಅಪ್ಪ ಹೇಳಿಲ್ಲ ಏನೋ ಏನು.
ಕೇಕ್ ಹೇಳಲ್ಲೇ ನಿಮ್ ಫ್ರೆಂಡ್ಸ್ ಯಾರು ಹೇಳ ಒಬ್ರಿಗೆ ತೊಗೊಂಬಾರತ್ತ.
ಈಗ
ಇದು 20 ಕಿಲೋ ಐತಿ, ಇದು 5 ಕಿಲೋ ಐತಿ.
ಸಾಕು ಮರ, ಯಾರು ತಿಂತಾರೆ ಬಿರಿಯಾನಿ ಗಿರಿಯಾನಿ ರಗಡದ.
ಗಾಡಿ ತಗೋ, ರಿವರ್ಸ್ ತಗೋ.
ಕಾರ್ ತೋ ಕಾರ್. ಎಲ್ಲಾರು ಹೊಟ್ಟೆ ತುಂಬ ಕುಡ್ರಿ ಇವತ್ತ.
ನಿನ್ನ ಬೀರ್ಕೊಂಬಿದ್ದೆ ಇಲ್ಲ?
ಏ ನೀ ಇಲ್ಲಿ,
ತರಸ್ತೀನಿ ತರಸ್ತೀನಿ ತರಸ್ತೀನಿ. ಇನ್ನೊಂದ್ ಎರಡು ಕೇಸ್ ಬಡವಜರ್ ಕಳ್ಸ.
ನೀ ಯಾಕಿಲ್ಲಿ? ಹಲೋಲೇ, ನೀ ದಾರು ಕುಡ್ತೇನ?
ಏ ಇಲ್ಲ ಮಾಮ, ನಾ ಇಲ್ಲ, ನಾವು ಮನ್ಯಾಗ ಹೇಳ್ಬಿಡ ಮಾಮ.
ಹಾ ಇಲ್ಲಿ ಸಾಕು ಸಾಕು.
ಹಾಂ, ಮನ್ಯಾಗ ಹೇಳ್ಬಿಡ ಮಾಮ.
ಯಾರು ಯಾವುದೇ ರೀತಿ ಸಂಕೋಚ ಪಟ್ಕೋಬೇಡ್ರಿ. ನಂದಾರ ಬರ್ತಾಳೆ ನಿಮ್ಮದ ತಿಳ್ಕೊರಿ.
ದೋಸ್ತ
ಎಂಜಾಯ್.
ಕಾಕ, ನಾ ದಾರು ಕುಡ್ದಿಲ್ಲ.
ಮತ್ತೆ ತಾರ ಕುಡಿದ್ರೆ ಟ್ಯಾವಲ್ ಯಾಕೆ ಮುಚ್ಕೊಂಡಿ?
ನೀ ಕುಡ್ದಿದ್ ನಾರ್ ಬಿಡತ್ ಮುಚ್ಕೋದಿನ ಕಾಕ.
ನಾ ಕುಡಿಯಂಗಿಲ್ಲ ಒಲೆ, ನಿಮ್ಮ ಸಂಬಂಧ ತರ್ಸಿನಿ ಇದನ್ನೆಲ್ಲ.
ಇನ್ನೊಂದ್ ತರ್ಸ್.
ನಮ್ಗೆ ಸಿಕ್ಕಿಲ್ರಿ. ಸಿಕ್ಕಿಲ್ಲ?
ಇವನು ಇಬ್ರು ಕುಡ್ದೇ ಅಲ್ಲ ಅವು.
ತರಸ್ತೀನಿ ತರಸ್ತೀನಿ ತರಸ್ತೀನಿ.
ಏಯ್ ಮೂಗನೇ ಬಟ್ ಹಾಕೊಂಡ್ ಯಾಕೋಲೆ ಎಲ್ಲಿ ಒಬ್ಬನ ಕಾಕ.
ಉಪ್ಪಿನಕಾಯಿ ಮತ್ತೆ ಯಾರಿಗೇನ್ ಬೇಕು ಹೇಳು, ತರಸ್ತೀನಿ.
ಯಪ್ಪ ಇನ್ನೇ 2 ಕೇಸ್ ತರಿಸ್ಬಿಡು, ಹುಡುಗರು ಕುಡಿಲಿ.
ಏ ಅಳೆ ಬಾ. ಏ
ಹಾ ಹಾ ಸರಿ ಸರಿ ಆಯ್ತು.
ರಶ್.
ಹಾಂ, ನಮಸ್ಕಾರ.
ಇದು ಮತ್ತೇನ್ ತರ್ಸ್ಲಿ
ಅಣ್ಣ
ಸರ್ ಎಲ್ಲ ಎಂಜಾಯ್ ಎಂಜಾಯ್.
ಹೇಳ.
ಕಾಕ ನಾನಂತೂ ಕುಡ್ದಿಲ್ಲ.
ಅಣ್ಣ ನಮಸ್ಕಾರ.
ಆಯ್ತು, ನಮಸ್ಕಾರ ನಮಸ್ಕಾರ.
ಹಾಂ ನಮಸ್ಕಾರ.
ನಿನಗೂ ತರಿಸ್ತೀನಿ.
ಹಾಂ ನಮಸ್ಕಾರ.
ಮತ್ತೆ ಇವಾಗ ಕುಡಿಯಲತ್ತಿ ಕುಡಿಯಾಕತ್ತಲ್ಲ
ಇಲ್ಲ ಕಾಕ ಇಲ್ಲ.
ಅಣ್ಣ
ತಗೋ, ಹೊಡೆದಾರ ಹೊಡಿ. ಎಷ್ಟು ಸಲ ನಮಸ್ಕಾರ ಅಂತೀಯಲ್ಲೇ?
ತೋಡಿ ಹೊಡಿ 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 ಕಾಕ, ನಾ ಹೊಡಿತೀನಿ.
ಒಂದ್ಸಲ ಹೇಳಿ ತಿಳಿತದಿಲ್ಲ ನನಗೆ.
ಯಪ್ಪ ಬರ್ತಾನೆ ಅದು ಹಿಂಗೆ ಸಿಟ್ ಮಾಡ್ಕೊಳತ್ ಹುಡುಗ್ರ ಮ್ಯಾಗ ಅವ್ರೆಲ್ಲ ಮಾಡ್ಯಾರ ಅರೇಂಜ್ಮೆಂಟ್ ಎಲ್ಲ.
ಎಷ್ಟ್ ಸಲ ನಮಸ್ಕಾರ ಮಾಡೋದು? ಒಂದ್ಸಲ ಮಾಡ್ತಾರ
ಇರ್ಲಿ ಹೊಟ್ಟೆ ಹಾಕು ಅವ್ನವ್ನು ಏನಂತಾರಲ್ಲ.
ಅಣ್ಣ ನಮಸ್ಕಾರ.
ಕಾಕ ನೀನೇ ಹೊಡ್ಕೊ, ನೀನೇ ಹೊಡ್ಕೊ.
ಅಣ್ಣ ನಮಸ್ಕಾರ.
ನಿಮ್ಮ.
ಸಾಬ್ರ
ಹಾ
ಅಣ್ಣ ನಮಸ್ಕಾರ.
ಇದು ಕುರ್ಕುರೆ. ಹಾ
ಹ್ಞೂ ಹ್ಞೂ ಹ್ಞೂ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಿನ್ಗೆ ಏನ್ ಬೇಕು ತಗೋ, ಕುಂದ್ರು ಕುಂದ್ರು ತರ್ಸು. ಏ
ಹುಚ್ಚು ಬರ್ತೇನೆ ರೀ, ಯಾರಿಗೆ ಹೇಳ್ಬೇಡ್ರಿ. ನಾ ಹೇಳ್ತೀನಂದ್ರೆ ಅದು ನಮ್ಮ ನಮ್ಮೊಳಗಿರ್ಲಿ, ಯಾಕಂದ್ರೆ ನಮ್ಮ ವಿಷಯ ಅದು. ಈಗ ನಾ ನಿಮ್ಮ ನಂಬ ಹೇಳಿ ನಾ ಹುಚ್ಚು ಬರ್ತೀನಿ, ಯಾರಿಗೆ
ಅಲ್ಲೋ,
ಹುಚ್ಚು ಒಯ್ಯಕ್ಕೆ ಹೋಗೋದು ದೊಡ್ಡ ವಿಷಯ ಅದು.
ಹೇಳ್ಬೇಡ ತಿಳಿದಿಲ್ರಿ ಅಣ್ಣ, ನಿಮ್ಗೆ ಯಾರಿಗೆ ಹೇಳ್ಬೇಡ ತಿಳಿದಿಲ್ರಿ ನಾ.
ಕಾಕ ಹುಚ್ಚು ಒಯ್ಯಕ್ ಹೊಂಟಾರಂತ
ನೀ ಹೇಳಿದ್ ಅವ್ನ್ ಕೇಳಿದ್, ನಾ ಹೇಳಿಲ್ಲ.
ಕೈ ತಗೊಂಬ ಕೈಯ.
ಏನ್ರಿ ಹೇಳ, ಏ ಮಾಯ ದೋಸ್ತ ಹೇಳ್ರಿ ನಿಮ್ಮ ಅಪ್ಪಗೆ ಹೇಳ್ರಿ ನಾ.
ಯಪ್ಪ ಏನಾಯ್ತಪ್ಪ ಅವ್ರು ಏನ್ ಕೇಳ್ತಾರೆ ಎಲ್ಲ ಕೊಡು ಅಂತ ಹೇಳಿ ನಿನಗ.
ಏ ಕೊಡಸು, ಏನ್ ತರ್ತಿ ತರಸು.
ನಿಮ್ಮ ಅಪ್ಪನ ಮುಖ ಕೇಳಂತ
ಅಣ್ಣ ನಾ ಹೇಳೇನ್ರಿ, ನಾ ಹುಚ್ಚಿಯಾಗ ಹೋಗ್ತೀನಿ, ಯಾರಿಗೆ ಹೇಳ್ಬೇಡ ಅಂತ ಹೇಳಿನಿ.
ಹುಚ್ಚು ಒಯ್ಯಕ್ ಹೋಗ್ಕಣಂತ
ನಾ ಹೇಳಿ
ಯಾವಾಗ
ನೀ ಸಣ್ಣ ಹೇಳು, ಕಿವ್ಯಾಗ ಅಲ್ಲಿ ಒತ್ತೆ ಹೇಳಿ ಕೇಳಲ್ಲ.
ಕೈ ತಗೊಂಬ ಕೈಯ.
ಏನ್ರಿ ಅಣ್ಣ ನಿಮ್ಮ ನಂಬಿ ಹೇಳ್ತಿರ್ತಾನ ಒಂದು ವಿಷಯ, ಯಾರಿಗೆ ಹೇಳ್ಬೇಡ ಅಂತ ಹೇಳಿ ಊರ್ ಮಂದಿ ಮುಂದೆ ಹೇಳ್ತೀರಿ ಹೊರಿ ಹೋರಿ.
ಓ ಕೈ ತಗೊಂಬರಿ ಕೇಕ್. ಆ ಕೇಕ್
ನಾ MLA ಸಾಹೇಬ್ರು ಕಾಲ್ ಬಿದ್ದಾರತ್ತ ನಿಂದಿರ್ತೀನಿ, ನಾ ಹೋಗಿದ್ದೇನ.
ನಾ ಯಾಕೆ ಕಾಲ್ ಬೀಳೋಲೆ ನಿಂದು?
ನಾ ಮುಗಿತ್ ಬಾ, ಮಾತಾಡಕ್ ಹೋಗಲ್ರಿ ಮುಂದೆ, ನಾ ಮಾತಾಡಕ್ ಹೋಗಲ್ಲ.
ಕಾಕ ಕಾಲ್ ಬಿದ್ದೆ
ಅರೇ ಒದ್ ಹೊರಗಾಕ್ಲೆ ಇವನ.
ಏ ಯಾಕ ಯಾಕ
ಕಾಕ. ಕಾಕ
ಏನದು ಮಾತಾಡೋದು?
ಯಾರಿಗೆ ಮಾತಾಡ್ತೀನಿ?
MLA ಸಾಹೇಬ್ರು ಕಾಲ್ ಬಿದ್ದಾರತ್ ಮಾತಾಡ್ತಿ.
ಕಾಕ ಹೋಗ್ಬಿಡು
ನೀನ್ ಯಾರು ಕರ್ದಾರಲ್ಲ ಇಲ್ಲಿ ಪಾರ್ಟಿಗೆ? ಯಾರು ಕರ್ದಾರ ನೀನ?
ಕಾಕ.
ಏ ನೀ ಹೇಳೇನ?
ನಮ್ಮ ದೋಸ್ತ ಅದಾನ.
ಏನ ಹೇಳಪ್ಪ ಯಾರು
ಏಯ್ ಹಾ ಮತ್ ಸುಮ್ನೆ ಬಂದ್ಬಿಡ್ದಾನ?
ಯಾರು ಯಾಕೆ ಕರಿಬೇಕ್ರಿ? ಯಾರು ಯಾಕೆ ಕರಿಬೇಕು? ಸಂಬಂಧ ನಮ್ಮ ನಿಮ್ಮ ಸಂಬಂಧ ಇಲ್ಲಲ್ಲ.
ಮತ್ ಅದಕ್ಕೆ ಸ್ವಲ್ಪ ಮರ್ಯಾದೆ ಕೊಟ್ಟಿಲ್ಲ, ತೋರ್ಸೋಬೇಕು
ಹಾ ಸಂಬಂಧ ಐತಿ.
ಹೋಟಕ್ಕೆ ಹೋಟ.
ಸಮಾಧಾನ
ಮರ್ಯಾದೆ.
ಸಾಬ್ರ ಅಳ್ಬೇಡ್ರಿ ಅಳ್ಬೇಡ್ರಿ, ಕರಿ ಹೊಡ್ಸ್ಬೇಡ್ರಿ.
ನಿಮ್ಮವ್ವ ನಿಮ್ಮವ್ವ ನಮ್ಮವ್ವ ಇದ್ದಂಗ ಯಾಕ್ರಿ?
ಇರ್ಲಿ, ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊ.
ನಿಮ್ಮವ್ವ ನಮ್ಮವ್ವ.
ಅದಕ್ಕೆಪ್ಪ ಪ್ರಜೆಗಳು ಅಂತೇಳಿ ನಾನು ನಿಮ್ ಕರ್ಸಿನಿ, ನೀವು
ಹಾ
ಮತಕ್ಷೇತ್ರದ ತಂದೆ ಇದ್ದಂಗ ನಮ್ಮ ಕಾಕ.
ಹಾ
ಬಂದು
ನೀನ್ ಅಪ್ಪಿದ್ದಂಗ ಹೆಂಡ್ತಿದ್ದಂಗ ನೀ ನನಗ
ಅಪ್ಪ ಕರೆ ಕರೆ ಕಾಕ. ಅದು ನಂಗೆ ಗೊತ್ತಿಲ್ಲಪ್ಪ
ಅಪ್ಪ ಏನ್ ತಾಯ ಏನ್ ಇವೆಲ್ಲ?
ಏ ನನ್ನ ಮಗಳು ಕೊಡ್ಬೇಕಂತ ಮಾಡಿ ಹಳೆ ನಿನಗೆ.
ಎಲ್ಲ ನೀನು ಬಂದ್ ಬಳಗಿದ್ದಂಗ ನೀನು.
ಕಾಕ.
ನಿಂದು ಬರ್ತಡೇ ಆಯ್ತು ಒಲೆ ಮತ್ತೆ.
ಅಂದ ಮತ್ತ MLA ಮಗನ್ ಬರ್ತಡೇ ಐತಲ್ಲ
ಹ್ಞೂ ಒಲೆ. MLA ಮಗ ನೀನೇ ಒಲೆ, ನೀನೇ ಒಲೆ.
ನಾನು ಇಲ್ಲಿ ಬಾಸ್ ಅಂತ ಬರ್ದಾರಲ್ಲ,
ಇಡೀ ಕಟ್ ಮಾಡು. ನಿಂದ್ರ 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 ಬಾಸ ನಾಟಡೆ ಒಲೆ.
ಎಷ್ಟು ಜೀವ ಮಾಡ್ತಿಲ್ಲ ನನಗೆ.
ಹಾಂ ಕಟ್ ಮಾಡು.
ಕಟ್ ಮಾಡಲಿ? ಯಾರು ಇಲ್ಲಲ್ಲ ಮತ್ತೆ ಅವ್ರು ಎಲ್ಲೆಲ್ಲಿ ಹೋಗ್ಯಾರ.
ಏ ಅವ್ರು ಆಮೇಲೆ ಕಟ್ ಮಾಡ್ತಾರ. ಈಗ ಹ್ಯಾಪಿ ಬರ್ತಡೇ ಅಲ್ಲೇ ಬಾಸ್, ಹ್ಯಾಪಿ ಬರ್ತಡೇ.
ಬರ್ತಡೇ ಅನ್ಲ
ಹಾಂ ನಾ ತಿನ್ನಿಸ್ಬೇಕಲ್ಲ ನಿನಗೆ.
ತಿನ್ನಿಸ್ಬೇಕೇನು?
ನೀ ಇಬ್ರು ಕೂಡ ಮಕ್ಕಳನ್ನ ಇವತ್ತು ನಮ್ಮನೆ ಮಕ್ಕಳನ್ನ ಯಾಕೆ ನಿನ್ನ ಬರ್ತಡೇ ಐತಿಲ್ಲ ಇವತ್ತು, ಅದಕ್ಕೆ ರಾತ್ರಿ ನಡ್ಬೇಕು ಹೇಳಲ್ಲ ನೀ.
ಯಾಕೆ ಹೇಳ್ತೀನಿ.
ಹೇಳ್ತೇನ?
ಹ್ಞೂ
ಇನ್ನೊಂದು 90 ಕುಡಿ.
ಅವರಿಗೆ ಅವರಿಗೆ
ಯಾರಿಗೆ ಅವ್ರು ಆಮೇಲೆ ತಿಂತಾರ ಅವ್ರ. ನಿನ್ನ ಬರ್ತಡೇ ನೀ ತಿನ್ನು ಅದೇ ಮೊದಲ.
ನನಗೆ ಗೊತ್ತಿಲ್ಲ ನೋಡಿದ್ದು ಬರ್ತಡೇ ಇದ್ದದ್ದು ನಂದು.
ಹ್ಞೂ
ಆದ್ರೂ ಡೌಟ್ ಐತೆ ನಂದು ಬರ್ತಡೇ ಅಲ್ಲಿ ಇವತ್ತ
ಅಲ್ಲೇ ನಿನ್ನ ಬರ್ತಡೇ ಹಂಗೆ ನೀನು ನೆನಪಿಟ್ಕೋತಿ? ಮಂಗೆ ಅಡ್ಸಿಕ ನೀನು ಎಲ್ಲ ಅವ್ರ ಬರ್ತಡೇ ಅವ್ರು ನೆನಪಿಡ್ಬಾರ್ದು, ದೋಸ್ತು ನೆನಪಿಡ್ಬೇಕು.
ಗೊತ್ತದು ನಂದು ಯಾಕೆ ಹಾಕಿನ?
ಒಳ್ಳೆ ಚಡ್ಡಿ ಹಾಕಿಯೇನ? ನಮ್ಮ ಮನೆ ಎಕ್ಸ್ಟ್ರಾ ಎರಡಿದ್ದ ಕೊಡ್ಬೇಕಂತ ಮಾಡಿದ್ದಪ್ಪ.
ಏ ಅದಪ್ಪ ಇದು ತಿಂದಿನ.
ಹ್ಞೂ ಹ್ಞೂ ಹೇಳಿದೆ ಕೊಡ್ಲಿಲ್ಲ.
ಅಲ ಅಲ ಅಲ, ಏಯ್, ಇಟ್ಟು ತನ ಗಂಟ್ಲು ಪೂರ್ತಿ ದಾರು ಕುಡಿದಿರಿ, ಮತ್ತೆ ಕೇಕ್ ತಿನ್ನಾಕತ್ತೀರ ಒಳ್ಳೆ ನಂದು.
ಅಲ್ರಿ, ಬರ್ತಡೇ ಐತಲ್ರಿ ಒಂದು, ಅದಕ್ಕೆ ಆಚರಣೆ ಮಾಲಕ್ರಿ. ಬರ್ತಡೇ ಯಾರ್ದು ಯಾರಿಗೂ ಗೊತ್ತ್ರಿ, ಕೇಕ್ ಕಟ್ ಮಾಡಿಬಿಟ್ಟಿರಲ್ಲ.
ಯಾರ್ದಾರ ಮಗಂದು ಬರ್ತಡೇ ಮಾಡತ್ತೀರ ಒಲೆ ನೀವು?
ಏಯ್ ಆರ ತಮ್ಮನ
ವಿಶ್ ಹ್ಯಾಪಿ ಬರ್ತಡೇ ರೀ.
ಬರ್ತಡೇ ಐತ್ ನಂದು ಇವತ್ತು.
ನಂದು ಅಲ್ಲ ಬರ್ತಡೆ,
ಕಾಕ
ಶೈ,
ನಂದು ಬರ್ತಡೆ ನಂದು. ಯಾರು ಕೇಕ್ ಕೈ ಹಾಕ್ಬೇಡ್ರಿ.
ತಮ್ಮ, ಹ್ಯಾಪಿ ಬರ್ಡೇ.
ದಯವಿಟ್ಟು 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 ಕೈ
Thank you.
ನಂದು ಬರ್ತಡೇ ಐತಿ ಇವತ್ತು.
ಮುಗಿತೀನಿ ಈಗ.
ಹ್ಯಾಪಿ ಬರ್ತಡೇ
ಪಟಾಕಿ ಹಾರ ಹಾಕಮ್ಮ. ಹಚ್ಚಲ್ರಿ, ಹಚ್ಚಲ್ಲ, ಹಚ್ಚಂಗಿಲ್ಲ.
ಇಲ್ಲ
ಹಚ್ಚಬೇಡ ಬರೇ. ಶೋಕಿ ಶೋಕಿ
ಇಲ್ಲ.
ಶೋಕಿ ಶೋಕಿ.
ಆಯ್ತು ಆಯ್ತು. Happy birthday to you, happy birthday to you, happy birthday to happy birthday. ಏ ಅಪ್ಪಾಜಿ, ಯಾಕು ಏಲೆ?
ಅಯ್ಯಪ್ಪ ಯಪ್ಪ, ಇದು ನಾನು ಬರ್ತಡೆ ಏನು ಹೆಣದ ಮುಂದೆ ಪಟಾಕಿ ಹೊಡೆದಂಗೆ ಹೊಡ್ಯಾಕತ್ತೀರಲ್ಲ ಮರ, ಸಾಯಿಗೆ ಹೊಡಿಬೇಕಂತ ಮಾಡ್ರಿ ನಾವು.
ಯಾವ ಖರ್ಚು ಅಲ್ಲೇ ಇರ್ಲಿ. ಆ ಮಗನ ಬರ್ತಡೇ ಮಾಡಕ್ ನಾವು ಡೆತ್ ಡೇ ಮಾಡಕತ್ತಾರ ಇವರು.
ಏ ಅಪ್ಪ,
ಯಪ್ಪ, ಏನಾಗಿಲ್ಲ ಯಪ್ಪ ನಿನಗೆ?
ಎಲ್ಲ ಸುಟ್ಟಿಗೆ ಒಳಗೆ ಒಳಗೆ ಸುಟ್ಟು.
ಒಳಗಳು ಸುಟ್ಟಾವು?
ಅಯ್ಯಪ್ಪ, ತಾಯಿ ಗೋಲ್ ಸುಟ್ಟೆ ಅಪ್ಪ. ಅಯ್ಯಪ್ಪ
ಇಲ್ಲ ಅಣ್ಣಪ್ಪ, ಹಂಗ ಅನ್ಕೋಬೇಡ, ಏನಾಗಿಲ್ಲ. ಆ ಇಲ್ಲ, ನಿಮ್ಮ ದೋಸ್ತರ ತಿಳಿದಲ್ಲ ಒಲೆ ಒಟ್ಟು ನಿಮ್ಮ ದೋಸ್ತರ ದೋಸ್ತರ ಕರ್ಸಿದಲ್ಲ, ಪಾರ್ಟಿ ಮಾಡಿಸು, ದಾರು ತರ್ಸತ್ತೆ, ಎಲ್ಲ ತರ್ಸಿನಿಲ್ಲ ನಾನು. ಏನಾರು ಮಾಡಿರ್ತಿದ್ರು ನನ್ನ ಮಗಗ. ಆ ಯಪ್ಪ,
ಪಟಾಕ್ಷಿ ಯಾರು ಹಚ್ಚಿದ್ರು?
ಅಯ್ಯಪ್ಪ.
MLA ಸಾಹೇಬ್ರಿಗೆ ಯಾರೆಲ್ಲ ಬೆಂಕಿ,
ಎಲೆ ಬೆಂಕಿ ಹಚ್ಚದ ಅಲ್ಲೋ ನನ್ನ ಮಗನ ಜೀವ ಅಲೆ. MLA ಅಂತ, MLA secondary ಅಲೆ, ನನ್ನ ಮಗ ಫಸ್ಟ್.
ಯಾರು ಅವರು ಬೆಂಕಿ? ಹ್ಯಾಪಿ ಬರ್ತ್ಡೇ ಬಾಸ್. ಮಕ್ಳಿದ್ದಂಗ.
ಕಾಕ, ಹಿಂಗ್ಯಾಕ್ ಮಾಡತ್ತಿ?
ಮಕ್ಕಳು ಏಯ್, ನಾಳೆ ಏನಾರ ಸತ್ತ ಹೊಡ್ಯಾಕತ್ತಿರಲ್ಲ ಹೆಂಗ್ ಪಟಾಕ್ಷಿ ಅಡಿಸಿ ಮಕ್ಕಳು
ಅಲ್ಲೋ ನನ್ನ ಮಗಗ
ಆಯ್ತು ಆಯ್ತ್ರಿ, ಆಯ್ತ್ರಿ, ಆಯ್ತ್ರಿ.
ಯಾರು ಜೀವ ತಗೊಂಡ್ರಲ್ಲ ಕೈಯಪ್ಪ ಸುಟ್ಟು ಕಿಸಿಂದ.
ಬೆಂಕಿ ಹಚ್ರಿ, ಬೆಂಕಿ ಹಚ್ರಿ,
ಇದಕ್ಕೆ
ಯಪ್ಪ ನಾವಲ್ಲಪ್ಪ, ಎಲ್ಲಿ ಕಿರಿಕಿರಿ ಕಡೆ ಬೆಂಕಿ ಹಚ್ಬೇಕು, ಈ ಕಡೆ ಮುಕ್ಕಳಾಗ ಪಟಾಕ್ಷಿ ಡಾಮನ್ ಸರ್ ಇವ್ರು.
ಇಲ್ಲ ಇಲ್ಲ ಇಲ್ಲ
ಹಾರಾಕ್ ಹಾರಾಕ್ ನಮ್
ಇಲ್ಲ ಅಳು, ಕಟ್ ಮಾಡಿಬಿಡು.
ಬೆಂಕಿ ಹಚ್ಚಕ್ಕೆ ಏನ್ರ ಬೇಕಣ್ಣ?
ಏ
ಕಡ್ಡೆ ಬಣ್ಣ ಐತ್ರಿ ಇಲ್ಲಿ.
ದೂರ ಸರಿಪ, ದೂರ ಸರಿ.
ಕಡ್ಡೆ ಬಣ್ಣ ಐತಿ.
ನೀವು ನಿಮ್ಮ ಅಪ್ಪ ತಿನ್ರಿ ಕೇಕ್, ನಾವೇನ್ ತಿನ್ನೋದು ಕೇಕ್.
ಯಪ್ಪ ಇನ್ನೊಂದ್ಸಲ ವಿಚಾರ
ಅದ್ಯಾಕ್ತಿತ್ತು ಬರ. ಕಾಕ, ಎಲ್ಲಾರು ಬಿರಿಯಾನಿ ತಿಂದು ಬಾ ಬಾ ಹೊಕ್ಕಾರ ನೋಡು, ಮತ್ತೆ ನಿನ್ಗೆ ಯಾರು ಓಟಾಕಲ್ಲ ಅವ್ರು.
ಏನು ಉಳಿಸೇ ಇಲ್ರೋ ನಮ್ಮ ಮಗನ್ ನೀವು.
ಬಿರಿಯಾನಿ.
ಏನ್ ಮಾಡ್ಯಾರ ನಿಮ್ಮ ಮಗನಿಗೆ?
ಏನು ಆ ಬರ್ತಡೇಕಂತ ಕರ್ಸಿದ್ರ ಅವ್ನ ಮ್ಯಾ ಪಟಾಕ್ಷಿ ಹಚ್ಚೋದು ಅದು.
ಕೋಳಿ ಕಾಲ, ಕೋಳಿ ಕೋಳಿ ಕಾಲ.
ಏ, ಲೆಗ್ ಪೀಸ್ ಅನ್ಬೇಕು ಅದಕ್ಕೆ, ಲೆಗ್ ಪೀಸ್ ಅನ್ಬೇಕು ಅದಕ್ಕೆ.
ನೀ ಚಂದ ಇರ್ಬೇಕು ನನಗೆ. ಹಾಂ
ಬಿಡ, ಸಾಕ್ ಬಿಡ.
ಆಮೇಲೆ ಅದ ನಮ್ಮ ಕಾಕ.
ತೋರ್ ನೀವು.
ಯಪ್ಪ, ತಿನ್ನುತ್ತನ ತಿಂದು.
ಎಲೆ
ಇದು ಲೆಗ್ ಪೀಸ್ ಬ್ಯಾಡ ನನಗೆ, ಬೇಡ.
ಎಲೆ, ಯಾರ್ಯಾರನ್ನ ಕರ್ಸಿವಲ್ಲೇ ಬರ್ತಡೇಕ?
ತೋರ್ಲಿ.
ಯಪ್ಪೋ, ಫ್ರೀ ಸಿಕ್ತಂತೇಳಿ ತಿಂದ್ಬಿಟ್ಯಾ. ಅವನು ಹೊಟ್ಟೆಗೇನು ತ್ರಾಸ ಮಾಡಕತ್ತಲ್ಲ ಇದು. ಶಿಸ್ತು ನಂಗೆ ಕುಡ್ದು ಕೇಸಿ ಮ್ಯಾ ಚಿಕನ್ ತಿಂದ್ಬಿಟ್ಟೆ, ಫ್ರೀ ಸಿಕ್ತಂತೇಳಿ. ಅವ್ವ. ಯಪ್ಪೋ, ಈ ಬ್ಯಾಸ್ಗ್ಯಾಗ ಮಟ ಮಟ ಮಧ್ಯಾಹ್ನದಾಗ ಯಪ್ಪ, ಶಿಸ್ತು ನಂಗೆ ಫ್ರೀ ಸಿಗ್ತದ. ಎಣ್ಣೆ ಗಿಣ್ಣೆ ಕುಡಿಬ್ಯಾಡ್ರಿ ಯಪ್ಪ, ಚಿಕನ್ ಮಟನ್ ತಿನ್ಬೇಡ್ರಿ, ತ್ರಾಸ ತಡಗಲ್ಲ, ಹಾರ್ಟ್ ಅಟ್ಯಾಕ್ ಸಹಿತ ಹೊಟ್ಟುಕೊಂಡು. ಬಿಸಿಲಾಗ ಕುಡಿಬೇಡ್ರಪ್ಪ, ನಿಮ್ಮ ಕೈ ಮುಗಿತೀನಿ, ನನಗೆ ತ್ರಾಸ ತಡೆಯೋಕ್ಕಾಗೋಲ್ತು.